Vidhana Soudha ಮುಂದೆ ಫೋಟೋ ಇಡ್ಸ್ಕೊಂಡು ಮತ್ತೆ ಹೋಗಿ ಅಲ್ಲಿ ಆಚೆ 10 ಜನ 6 ಜನ ಕಪ್ಪೆತ್ ಕೊಡ್ತೀರಾ. ನೀವೆಲ್ಲ ಜನನಾಯಕರು, ನಿಮ್ಮನ್ನ ನಾಯಕರು ಅಂತ ಪಾಪ ನಮ್ ಜನ ಒಪ್ಕೊಬೇಕು. ಪುತ್ರ ಶೋಕಂ ನಿರಂತರಂ ಅಂತ ಪಾಪ ಗೊತ್ತಿರೋ ಅಂತವ್ರು ಆಡಳಿತ ಮಾಡ್ತಾ ಇದ್ದೀರಾ. ನಿಮಗ್ ಗೊತ್ತು ಪುತ್ರ ಶೋಕ ಅಂದ್ರೆ ಏನು ಅನ್ನೋದ್ರ ಫೀಲಿಂಗ್ ನಿಮಗ್ ಗೊತ್ತು. ನಿಜವಾಗ್ಲೂ ನಿಮ್ ನೈತಿಕತೆ ಇದ್ದಿದ್ರೆ ಅಲ್ಲಿ ಒಬ್ರು ಅಂದ ತಕ್ಷಣ ಅಲ್ಲಿಂದ ಹೊರ್ಟ್ಬಿಡ್ಬೇಕು ಸರ್. ನಾನು ಯುವಕ, ಸೆಕೆಂಡ್ ಯಂಗೆಸ್ಟ್, ನನ್ನ ಪಾರ್ಟಿಯಲ್ಲಿ ಯಂಗೆಸ್ಟ್ ಸದಸ್ಯ, ನನ್ನೂ ಕರೆದಿದ್ರೆ ನಾವು ಖುಷಿಯಾಗಿ ಹೋಗಿವಿ. ನಮ್ಮ ತಂದೆ ಮಂತ್ರಿ ಅಲ್ಲ, ನಮ್ಮ ತಾತ ಮಂತ್ರಿ ಅಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ MLA ಆಗಿದ್ದೀನಿ. ನಮ್ಮನ್ ಪಾಪ ಕರಿಯಕ್ಕಾಗಲ್ಲ ಕಾಂಗ್ರೆಸ್ ಅವರು. ಸರ್, ಈಗ ಮಂಗಳವಾರ ಸಂಜೆ ನಿಮ್ಗೇನು ಮಾಹಿತಿ ಇಲ್ವಾ? ಕ್ರಿಕೆಟ್ ಫೈನಲ್ಸ್ ನಡೆಯುತ್ತೆ, ಎಷ್ಟೋ ಕ್ಷೇತ್ರಗಳಲ್ಲಿ ಲೈವ್ ಸ್ಕ್ರೀನಿಂಗ್ ಮಾಡಿದ್ದಾರೆ, ಎಷ್ಟು ಬಾರ್ಗಳಲ್ಲಿ ಲೈವ್ ಸ್ಕ್ರೀನಿಂಗ್ ಮಾಡಿದ್ದಾರೆ, ಎಷ್ಟೊತ್ತವರೆಗೂ ಮಂಗಳವಾರ ಬಾರ್ ತೆಗಿಯಕ್ಕೆ ಅವ್ರಿಗೆ ರೈಟ್ಸ್ ಇದೆ, ಎಷ್ಟು ಜನ ಬೀದಿಗೆ ಬಂದ್ರು, ಅವಾಗ್ಲೇ ಏನ್ ಕ್ರಮ ತಗೊಂಡ್ರಿ? ಓಕೆ, ಮಂಗಳವಾರ ಆದ್ಮೇಲೆ ಬುಧವಾರ ಬರ್ತಾರೆ ಅಂತ ಗೊತ್ತು ನಿಮಗೆ, ಫ್ಲೈಟ್ ಬುಕ್ ಆಗಿರೋಂಥದ್ದು ಗೊತ್ತು. ಗೆದ್ರೆ ಏನು ಸೋತ್ರೆ ಏನು, ಅಟ್ಲೀಸ್ಟ್ ಮುನ್ನೆಚ್ಚರಿಕೆಯಾಗಿ ಗೆದ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋಷ್ಟು ಕನಿಷ್ಠ ಜ್ಞಾನ ಇಲ್ಲದೆ ಇರುವಂತ ಅಧಿಕಾರಿಗಳನ್ನ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇದ್ದೀರಾ. ಓಕೆ, ನಿಮಗ್ ಪಾಪ ರಾಜಕೀಯ ಬಿಸಿ ಇದ್ದೀರಾ, ಅಧಿಕಾರಿಗಳು ಎಷ್ಟು ಸಭೆ ತಗೊಂಡಿದ್ದಾರೆ? ಬರ್ತಾರೆ ಅಂದಿದ ತಕ್ಷಣ ಹೋಗಲ್ಲಿ ರಿಸೀವ್ ಮಾಡ್ಕೊಂಡು ಫ್ಲೈಟ್ ಹಿಂಗ್ ಇಟ್ಕೊಂಡು ಅಲ್ಲಿಂದ ಕರ್ಕೊಂಡ್ಬಂದು ವಿಧಾನಸೌಧ ಮುಂದೆ ಫೋಟೋ ಇಡಿಸ್ಕೊಂಡು, ವಿಧಾನಸೌಧ ಮುಂದೆ ಫೋಟೋ ಇಡಿಸ್ಕೊಂಡು ಮತ್ತೆ ಹೋಗಿ ಅಲ್ಲಿ ಆಚೆ 10 ಜನ 6 ಜನ ಕಪ್ಪೆತ್ ಕೊಡ್ತೀರಾ. ನೀವೆಲ್ಲ ಜನನಾಯಕರು, ನಿಮ್ಮನ್ನ ನಾಯಕರು ಅಂತ ಪಾಪ ನಮ್ ಜನ ಒಪ್ಕೊಬೇಕು. ಮಜಾ ನೋಡ್ರಿ, ಗೆದ್ದಿರೋದು RCB. RCBಗೆ ನಿಮ್ ಕೊಡುಗೆ ಏನ್ ರಾಜ್ಯ ಸರ್ಕಾರದ್ದು? ಏನಾದ್ರೂ ಒಂದ್ ಕೊಡುಗೆ ಇದ್ರೆ ಫಸ್ಟ್ ಹೇಳಿ. ಓಕೆ, ರಾಜ್ಯ ಸರ್ಕಾರ ಗೌರವ ಕೊಡ್ಬೇಕು ಮುಖ್ಯಮಂತ್ರಿಗಳಿಗೆ, ಗೆದ್ದಿದೆ ಆ ಟೀಮ್ ರಿಪ್ರೆಸೆಂಟ್ ಮಾಡುತ್ತೆ. ಫ್ಲೈಟ್ ಇಂದ ಹೋಗಿ ಇಳಿಸ್ಕೊಂಡು ಡೋರ್ ಇಂದ ಆಚೆ ಬಂದಿದ ತಕ್ಷಣ ಓಕೆ, ಇಲ್ಲ ಆರ ಶಾಲ್ ನೀವೇ ಹಾಕ್ತೀರಾ, ಅಲ್ಲೋ ಕಪ್ ನೀವೇ ಎತ್ಕೊಡ್ತೀರಾ. ಕಪ್ಪು ಆಡಿರೋರು ಅವರು, ಗೆದ್ದಿರೋರು ಅವರು, ಅವ್ರ ಕಪ್ನ ನೀವ್ ಎತ್ಕೊಟ್ಟಿರೋದು ಯಾವಾಗ? 6 ಜನ ಆಚೆ ಸತ್ತ ಮೇಲೆ. ನಿಜವಾಗ್ಲೂ ನಿಮ್ ನೈತಿಕತೆ ಇದ್ದಿದ್ರೆ ಅಲ್ಲಿ ಒಬ್ಬರು ಸತ್ತ ಅಂದ ತಕ್ಷಣ ಅಲ್ಲಿಂದ ಹೊರ್ಟ್ಬಿಡ್ಬೇಕು ಸರ್.
ನಮ್ಗೇನ್ ಆಸೆ ಇರಲ್ವ ಫೋಟೋ ಇಡ್ಸ್ಕೊಬೇಕು ಅಂತ? ಸಾಮಾನ್ಯ ಸಾರ್ವಜನಿಕನಿಗೆ Virat Kohli ಅನ್ನುವಂತ ಅವ್ರ ಜೊತೆ ಫೋಟೋ ಇಡ್ಸ್ಕೊಬೇಕು ಅಂತ ಸಾಮಾನ್ಯ ಕರಿದೇ ಹೋದ್ರೆ ಮೂರ್ಖ ಸಿಗ್ಬೇರೆ ಇರಲ್ಲ ಅಂತ ನಾವು ಹೋಗಿಲ್ಲ ಸ್ವಾಮಿ. ನಾನು ಯುವಕ, ಸೆಕೆಂಡ್ ಯಂಗೆಸ್ಟ್, ನನ್ನ ಪಾರ್ಟಿಯಲ್ಲಿ ಯಂಗೆಸ್ಟ್ ಸದಸ್ಯ, ನನ್ನೂ ಕರೆದಿದ್ರೆ ನಾವು ಖುಷಿಯಾಗಿ ಹೋಗಿವಿ. ನಮಗೂ ಆಸೆ ರೀ Virat Kohli ಜೊತೆ, ಜೀವನದಲ್ಲಿ ನನ್ನ ಹತ್ರನೂ ಫೋಟೋ ಇಲ್ಲಪ್ಪ, ನಮಗೂ ಆಸೆ ಇದೆ Virat Kohli ಜೊತೆ ಫೋಟೋ ಇಡ್ಸ್ಕೊಬೇಕು ಅಂತ. ಆದ್ರೆ ನಾವು ಮಂತ್ರಿ, ನಮ್ಮ ತಂದೆ ಮಂತ್ರಿ ಅಲ್ಲ, ನಮ್ಮ ತಾತ ಮಂತ್ರಿ ಅಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ MLA ಆಗಿದ್ದೀನಿ. ನಮ್ಮನ್ ಪಾಪ ಕರಿಯಕ್ಕಾಗಲ್ಲ ಕಾಂಗ್ರೆಸ್ ಅವರು. ಇದು ಈ ಸರ್ ಒಂದು ಜುಡಿಷಿಯಲಿ ಅದಕ್ಕೇನೋ ಒಂದ್ ನ್ಯಾಯ ಅನ್ನೋದು ಇದೆಯಲ್ಲ, ಈ 11,000 ಜುಡಿಷಿಯಲಿ ನ್ಯಾಯ ಕೊಡ್ಬೇಕು. ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಏನಕ್ರೀ? ಮೆಜಿಸ್ಟ್ರಿಯಲ್ ಪವರ್ಸ್ ಯಾರು ಕೊಟ್ಟಿದ್ದೀರಿ? DC ಅವ್ರು ಎಷ್ಟು ಸಭೆ ರೀ ತಗೊಂಡವ್ರೆ? DC ಅವ್ರು ಏನ್ ಮಾಡವ್ರೆ? DCM ಏನ್ ಮಾಡವ್ರೆ? ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡವ್ರೆ? ಪೂರ್ವಭಾವಿಯಾಗಿ ಏನ್ ಸಭೆ ತಗೊಂಡಿದ್ದೀರಾ? ಮೆನ್ ಎಲ್ಲ ಆಯೋಜನೆ ಮಾಡಿದೀರಾ? ಯಾಕೆ ಬೇರೆ ಜಿಲ್ಲೆಗಳಲ್ಲಿ ರಿಸರ್ವ್ ಇದ್ದವ್ರನ್ನ ಎಷ್ಟ್ ಜನ ತಗೊಂಡಿದ್ದೀರಾ? ನಾನು ಆಗ್ಲೇ ಹೇಳ್ದೆ ರೇಷಿಯೋ, ಎಷ್ಟ್ ಜನ ಸೇರ್ತಾರೆ, ಎಷ್ಟ್ ಜನ ಮೆನ್ ಇಟ್ಕೊಂಡಿದ್ದೀರಾ, ಎಷ್ಟ್ ಗೇಟ್ ಓಪನ್ ಮಾಡಿದ್ರಿ? ಗೇಟ್ ಓಪನ್ ಮಾಡೋದು KSCA ಕೆಲ್ಸನಾ ಅಥವಾ IPL ಕೆಲ್ಸನಾ ಅಥವಾ RCB ಕೆಲ್ಸನಾ? ನಿಮ್ ಕೆಲ್ಸ ಅಲ್ವಾ? ಬೇರೆ ಮ್ಯಾಚ್ಗಳ ಟೈಮಲ್ಲಿ ಹೆಂಗ್ ಓಪನ್ ಮಾಡಿರ್ತೀರ? ನನ್ನ ಟಾಪ್ ಟು ಬಾಟಮ್ ಚೆಕ್ ಮಾಡಿ ಒಳಗಡೆ ಬಿಟ್ಟಿದ್ದು. ಒಂದ್ ಚಾರ್ಜರ್ ಇತ್ತು, ನಿಮಗೆ ಗೊತ್ತಿರ್ಲಿ, ಒಂದೇ ಒಂದ್ ಚಾರ್ಜರ್ ವೈಯರ್ ಬ್ಯಾಗಲ್ಲಿ, ಆ ಚಾರ್ಜರ್ ವೈಯರ್ ವಾಪಸ್ ಕೊಡೋವರೆಗೂ ಒಳಗಡೆ ಬಿಟ್ಟಿಲ್ಲ. ಏನ್ ಮುನ್ನೆಚ್ಚರಿಕೆ ತಗೊಂಡ್ರಿ ನಿನ್ನೆ? ಅದ್ರಲ್ಲಿ 5% ಜ್ಞಾನ ಇದ್ದಿದ್ರೆ ನಿಮ್ಗೆ ಆಗ್ಬಿಡೋದೆ. ನಿಮ್ಗೆ ಏನಿದ್ರು ನೀವು ಫೋಟೋ ಇಡ್ಸ್ಕೊಬೇಕು, ಕಪ್ ನೀವ್ ಎತ್ಕೊಡ್ಬೇಕು. ಚಿಪ್ಪು ಪಾಪ ಬಡವ್ರ ಮಕ್ಳು ಜೀವ ಕಳ್ ಅವ್ರ ತಂದೆ ತಾಯಿ ಅಂದ್ರು ನೋವು, ಪುತ್ರ ಶೋಕಂ ನಿರಂತರಂ ಅಂತ ಪಾಪ ಗೊತ್ತಿರೋ ಅಂತವ್ರು ಆಡಳಿತ ಮಾಡ್ತಾ ಇದ್ದೀರಾ. ನಿಮಗ್ ಗೊತ್ತು ಪುತ್ರ ಶೋಕ ಅಂದ್ರೆ ಏನು ಅನ್ನೋದ್ರ ಫೀಲಿಂಗ್ ನಿಮಗ್ ಗೊತ್ತು. ಇದಕ್ಕೆ ನ್ಯಾಯ ಕೊಡ್ಸಿ. 10 ಜನ ಪುತ್ರರನ್ನ ಕಳ್ಕೊಂಡಿರೋರ್ಗೆ ನ್ಯಾಯ ಕೊಡ್ಸುವಂತ ಕೆಲ್ಸ ಮುಖ್ಯಮಂತ್ರಿಗಳೇ ಮಾಡಿ. ಇಲ್ಲ ಅಂದ್ರೆ ಆ ಪಾಪ ನಿಮಗ್ ನೇರವಾಗಿ ಸುತ್ಕೊಳ್ಳುತ್ತೆ. ಪಾಪ ಪುಣ್ಯ ಅನ್ನೋದಿದೆ, ಆ ಪಾಪ ಸುತ್ಕೊಳ್ಳುತ್ತೆ. ನಮ್ ಕಾನೂನ್ ಬಿಟ್ರು ಪಾಪ ನಿಮ್ಮನ್ ಬಿಡಲ್ಲ ಅಂತ ನೇರವಾಗಿ ನಾನಂತೂ ಈ ಮೂಲಕ ಮುಖ್ಯಮಂತ್ರಿಗಳಿಗೆ strict action should be taken against everybody involved.